ಚಿಂತಾಮಣಿ ತಾಲೂಕಿನ ಎಲ್ಲ congress ಪಕ್ಷದ ಗುರು ಹಿರಿಯರಿಗೂ, ನನ್ನ ಯುವ ಸ್ನೇಹಿತರಿಗೂ ನಿಮ್ಮ ನವನೀತ್ ರಾಮ್ ಮಾಡುವ ನಮಸ್ಕಾರಗಳು. ನಿಮ್ಮ ಮನೆ ಮಗನಂತಿರುವ ನಿಮ್ಮ ಪ್ರೀತಿಯ ನವನೀತ್ ರಾಮ್ ಎಂಬ ನಾನು ಚಿಂತಾಮಣಿ ಅಸೆಂಬ್ಲಿ ಕ್ಯಾಂಡಿಡೇಟ್, ಯುವ congress ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದು, ಆಗಸ್ಟ್ 20ರಿಂದ ಸೆಪ್ಟೆಂಬರ್ 20ರ ತನಕ ಚುನಾವಣೆ ನಡೆಯಲಿದೆ. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇಟ್ಟು ಈ ಬಾರಿ ನನಗೆ ನಿಮ್ಮ ಅಮೂಲ್ಯವಾದ ಮತವನ್ನು ನನ್ನ ಕ್ರಮ ಸಂಖ್ಯೆ 2ಕ್ಕೆ ನೀಡಬೇಕೆಂದು ಮನವಿ ಮಾಡಿಕೊಳ್ಳುತ್ತೇನೆ. ನಿಮ್ಮ ಆಶೀರ್ವಾದವೇ ನನಗೆ ಶ್ರೀರಕ್ಷೆ. congress ಪಕ್ಷದಲ್ಲಿ ಮತ್ತಷ್ಟು ಸೇವೆಯನ್ನು ಸಲ್ಲಿಸಲು ಈ ಸದಾವಕಾಶವನ್ನು ನನಗೆ ನೀಡಲು ನಿಮ್ಮಲ್ಲಿ ಪ್ರಾರ್ಥಿಸುತ್ತೇನೆ. ನಿಮ್ಮೆಲ್ಲರ ನಂಬಿಕೆಗೆ ನಾನು ಅರ್ಹನಾಗಿ ಯುವ congress ಪಕ್ಷವನ್ನು ಚಿಂತಾಮಣಿ ತಾಲೂಕಿನಲ್ಲಿ ಮತ್ತಷ್ಟು ಬಲಿಷ್ಠಗೊಳಿಸಲು ಹಗಲಿರುಳು ಶ್ರಮಿಸುತ್ತೇನೆ. ಇಂತಿ ನಿಮ್ಮ ನವನೀತ್ ರಾಮ್ K, BA LLB, Chintamani assembly candidate.